ಆಭರಣ ಧರಿಸಿ ಓಡಾಡೋ ಮಹಿಳೆಯರೇ ಎಚ್ಚರ ಎಚ್ಚರ. ಒಂಟಿ ಮಹಿಳೆಯನ್ನ ಹಿಂಬಾಲಿಸಿ ಚಿನ್ನದ ಸರವನ್ನ ಕಸಿದಿದ್ದಾರೆ ಕಳ್ಳರು. ಒಂದೇ ಗಂಟೆ ಅವಧಿಯಲ್ಲಿ ಎರಡು ಕಡೆ ಚಿನ್ನಕ್ಕೆ ಕನ್ನ ಹಾಕಿರುವಂತಹ ಘಟನೆ ನಡೆದಿದೆ. hubballi ಜನರನ್ನ ಬೆಚ್ಚಿ ಬೀಳಿಸಿದೆ ಚಿನ್ನಾಭರಣ ಕಳ್ಳರು. ದೇವಸ್ಥಾನ ಮುಂಭಾಗ ಮತ್ತು ಮನೆ ಮುಂಭಾಗ ಎರಡು ಕಡೆ ಕಳ್ಳತನ ಆಗಿದೆ. hubballi ಹೇಮಂತ ನಗರ ಮತ್ತು ಟ್ರಾಫಿಕ್ ಪೊಲೀಸ್ ಠಾಣೆ ಬಳಿಯೇ ಕಳ್ಳತನ ನಡೆದಿರೋದು. ಎರಡು ಪ್ರತ್ಯೇಕ ಪ್ರಕರಣವನ್ನು ದಾಖಲಿಸಿ ಈಗ ಪೊಲೀಸರು ತನಿಖೆಯನ್ನ ಕೈಗೊಂಡಿದ್ದಾರೆ. hubballi ಹೇಮಂತ ನಗರ ಮತ್ತು ಟ್ರಾಫಿಕ್ ಪೊಲೀಸ್ ಠಾಣೆ ಬಳಿ ನಡೆದಿರುವಂತಹ ಕಳ್ಳತನ ಇದು. ಎರಡು ಪ್ರತ್ಯೇಕ ಪ್ರಕರಣವನ್ನ ದಾಖಲಿಸಿ ಪೊಲೀಸರು ತನಿಖೆಯನ್ನ ಕೈಗೊಂಡಿದ್ದಾರೆ. ಆಭರಣ ಧರಿಸಿ ಓಡಾಡುವಂತಹ ಮಹಿಳೆಯರು ಸ್ವಲ್ಪ ಎಚ್ಚರದಿಂದಿರಬೇಕು. ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನೋಡಿ, ಆತ ಬಂದು ಆಕೆಯ ಕತ್ತಿಗೆ ಕೈ ಹಾಕಿ ಸರವನ್ನ ಕಿತ್ತು ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಒಂದೇ ಗಂಟೆಯ ಅವಧಿಯಲ್ಲಿ ಎರಡು ಕಡೆ ಚಿನ್ನ ಕದ್ದಿರುವಂತಹ ಘಟನೆ ನಡೆದಿರೋದು. ನೋಡಿ, ಇದು ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾರೆ. ದೇವಸ್ಥಾನಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಆತ ಹಿಂದೆಯಿಂದ ಓಡ್ ಬರ್ತಾನೆ. ಆಕೆನೂ ಕೆಳಗೆ ಬೀಳ್ತಾಳೆ, ಅದ್ರ ಜೊತೆಗೆ ಸರ ಕಿತ್ತಂಥ ಫೋರ್ಸಿಗೆ ಆತನು ಕೂಡ ಕೆಳಗೆ ಬೀಳ್ತಾನೆ. ಬಟ್ ಆತ ಅಲ್ಲಿಂದ ಎದ್ದು ಓಡೋಗ್ತಾನೆ. ಅವರು ಸ್ವಲ್ಪ ಎದುಳೋದಕ್ಕೆ ಕಷ್ಟ ಆಗುತ್ತೆ. ಅಷ್ಟರೊಳಗೆ ಆತ ಅಲ್ಲಿಂದ ಎಸ್ಕೇಪ್ ಆಗಿಬಿಟ್ಟಿದ್ದಾನೆ. ಅದಾದಮೇಲೆ ಅಲ್ಲಿ ದೇವಸ್ಥಾನದ ಒಳಗಿದ್ದಂತಹ ಅರ್ಚಕರೋ ಮತ್ತೊಬ್ರು ಯಾರೋ ಅಂತ ಕಾಣುತ್ತೆ, ಅವರು ಕೂಡ ಹೊರಗಡೆ ಬರ್ತಾರೆ ನೋಡಿ, ನೀವು ಗಮನಿಸಿದ್ರೆ ಗೊತ್ತಾಗುತ್ತೆ. ಆಕೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಹಿಂಬದಿಯಿಂದ ಬಂದಂತಹ ಆತ ಈ ಕೃತ್ಯ ಎಸಗಿರೋದು ನೋಡಿ. ಕೂಡಲೇ ಆತನನ್ನು ಹಿಡಿಯೋದಕ್ಕೆ ಹೋಗ್ತಾ ಇದ್ದಾರೆ, ಮಾರ್ಕ್ ಮಾಡಿ. ಮತ್ತೊಂದು ಸನ್ನಿವೇಶ ಗಮನಿಸ್ತಾ ಇದ್ದೀವಿ. ಮನೆ ಹತ್ರ ಇದ್ದಂತಹ ಅಲ್ಲೂ ಕೂಡ ಇದೇ ಥರ chainsnatching ಆಗಿರೋದು.